ನಮಸ್ತೆ friends, welcome back to my channel. ಈಗ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ, ಸರ್ ಮಹಾಲಕ್ಷ್ಮಿ ಯೋಜನೆ ಯಾವಾಗ ಶುರುವಾಗುತ್ತೆ, ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನಿಜವಾಗ್ಲೂ ಕೇಳ್ತಾ ಇದ್ದೀರಾ. ಬಟ್ ಆದರೆ ಅವರಿಗೆ ಏನು ತಿಳ್ಕೊಂಡಿದ್ದಾರೆ ಅಂದರೆ, ಇದು ಎಲೆಕ್ಷನ್ನು ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿರೋದು, ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಆ ಪಕ್ಷ ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಈ ಯೋಜನೆಯನ್ನು ತರುವಂಥದ್ದು ಅಂತ ಸಾಕಷ್ಟು ಜನರಿಗೆ ಗೊತ್ತಿದೆ, ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಬಟ್ ಈಗ ಇದ್ರ ಬಗ್ಗೆ ಈಗ ಆಲ್ರೆಡಿ ಈ ಎಲೆಕ್ಷನ್ ರಿಸಲ್ಟ್ ಬಂದರೂ ಕೂಡ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಏನಾಗ್ಬೋದು ಮುಂದೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ಬೋದಾ, BJP ಪಕ್ಷ ಅಧಿಕಾರಕ್ಕೆ ಬರ್ಬೋದಾ? ಈಗ ಒಂದು ಲೆಕ್ಕದಲ್ಲಿ ನೋಡಿದ್ರೆ ಸಂಪೂರ್ಣ ಮೆಜಾರಿಟಿ BJP ಸಿಕ್ಕಿಲ್ಲ, ಸಂಪೂರ್ಣ ಮೆಜಾರಿಟಿ NDAಗೆ ಸಿಕ್ಕಿದೆ, ಓಕೆನಾ? NDA ಅಂದರೆ BJP ಮೈತ್ರಿಕೂಟ ಪಕ್ಷಕ್ಕೆ ಸಿಕ್ಕಿದೆ. ಬಟ್ ಆದರೆ ಸಂಪೂರ್ಣ ಮೆಜಾರಿಟಿ BJPಗೂ ಸಿಕ್ಕಿಲ್ಲ, ಸಂಪೂರ್ಣ ಮೆಜಾರಿಟಿ ಕಾಂಗ್ರೆಸ್ಸಿಗೂ ಸಿಕ್ಕಿಲ್ಲ, ಓಕೆನಾ? ಹಾಗಾಗಿ ಇಲ್ಲಿ ಅತಂತ್ರ ಸ್ಥಿತಿಯಲ್ಲಿದೆ. ಬಟ್ ಆಲ್ರೆಡಿ BJPಗೆ NDA ಅಂದರೆ BJP ಮೈತ್ರಿಕೂಟಕ್ಕೆ ಈಗ ಅಧಿಕಾರ ಸಿಕ್ಕಿದೆ. ಬಟ್ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಈಗ ಓಕೆನಾ? ಈಗ NDA ಆಗಿರ್ಬೋದು ಅಥವಾ INDIA ಮೈತ್ರಿ ಆಗಿರ್ಬೋದು, ಓಕೆನಾ? ಈ ಎರಡು ಪಕ್ಷಗಳು ಕೂಡ ಸಾಕಷ್ಟು ಯೋಜನೆಗಳನ್ನು ಅನೌನ್ಸ್ಮೆಂಟ್ ಮಾಡಿದ್ದು, ಸಾಕಷ್ಟು ಯೋಜನೆಗಳನ್ನು ನಮ್ಮ ಸರ್ಕಾರ ಬಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದು, ಓಕೆನಾ? ಈಗ ನಿನ್ನೆ ನರೇಂದ್ರ ಮೋದಿಯವರು ಕೂಡ ಚುನಾವಣಾ ಫಲಿತಾಂಶ ಬಂದ ನಂತರ ಭಾಷಣವನ್ನು ಮಾಡಿದ್ರು. ರಾಹುಲ್ ಗಾಂಧಿಯವರು ಕೂಡ ಚುನಾವಣಾ ಫಲಿತಾಂಶ ಬಂದ ನಂತರ ಭಾಷಣವನ್ನು ಮಾಡಿದ್ರು. ಎರಡು ಜನರ ಭಾಷಣದಲ್ಲೂ ಒಂದು ಪಾಯಿಂಟ್ ಬರ್ತಾಯಿತ್ತು, ನಾವು ಅಧಿಕಾರಕ್ಕೆ ಬರ್ತೇವೆ, ನಾವು ಸರ್ಕಾರವನ್ನು ಫಾರ್ಮ್ ಮಾಡ್ತೇವೆ ಅಂತ, ಓಕೆನಾ? ಬಟ್ ಆದರೆ ಇಲ್ಲಿ ಒಂದು NDA ಅಂದರೆ BJP ಮೈತ್ರಿಕೂಟ ಪಕ್ಷಕ್ಕೆ ಇದ್ದಷ್ಟು ಈಸಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರವನ್ನು ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ, ಓಕೆನಾ? ಯಾಕೆ ಅಂದರೆ ಈಗ ಟೋಟಲ್ ಕ್ಷೇತ್ರಗಳು 543 ಇದ್ದಿದ್ದು, ಓಕೆನಾ? 543ರಲ್ಲಿ 50%ಕ್ಕಿಂತ ಜಾಸ್ತಿ 51% ಇದ್ದರೆ ಯಾರ್ದಿರುತ್ತೋ, ಅಂದರೆ ಈಗ ಮೆಜಾರಿಟಿ ಬರಬೇಕು ಅಂದರೆ 51% ಓಟನ್ನು ಯಾರು ಹೊಂದಿರ್ತಾರೋ, ಕ್ಷೇತ್ರಗಳನ್ನು ಯಾರು ಹೊಂದಿರ್ತಾರೋ ಅವರಿಗೆ ಆ ಪಕ್ಷಕ್ಕೆ ಮೆಜಾರಿಟಿ ಹೋಗುತ್ತೆ, ಓಕೆನಾ? ಅಂದರೆ ನಿಮಗೆ 272 ಕ್ಷೇತ್ರಗಳು ಯಾವ ಪಕ್ಷ ಜಾಸ್ತಿ ತೊಗೊಳ್ಳುತ್ತೋ ಆ ಪಕ್ಷಕ್ಕೆ ಅಧಿಕಾರ ಸಿಗುತ್ತೆ ಅಂತ. NDA already 293 ತೊಗೊಂಡ್ಬಿಟ್ಟಿದೆ, ಓಕೆನಾ? 292ನ 293ನ ತೊಗೊಂಡಿದೆ. ಒಂದೊಂದು ಚಾನಲಲ್ಲಿ ಒಂದೊಂದು ತೋರಿಸ್ತಾ ಇದ್ದಾರೆ.
ಪಬ್ಲಿಕ್ ಟಿವಿಲಿ 292 ತೋರಿಸ್ತಾ ಇದ್ದಾರೆ, ಇನ್ನೊಂದರಲ್ಲಿ 293 ತೋರಿಸ್ತಾ ಇದ್ದಾರೆ. 292ನೇ ಇಟ್ಕೊಳ್ಳಿ, 292 ಬಂದಿದೆ. ಇದರಲ್ಲಿ BJPಯೊಂದಿಗೆ TDP ಆಗಿರ್ಬೋದು, ಅಂದರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರಿಬ್ಬರು ಸೇರಿ 30 ಸೀಟುಗಳು BJPಗೆ ಬಂದಿದೆ, ಓಕೆನಾ. 30 ಸೀಟುಗಳು ಏನಾದರೂ ಅವರೇನಾದರೂ 30 ಸೀಟುಗಳ ಸಪೋರ್ಟನ್ನು BJPಗೆ ಕೊಟ್ಟಿದ್ದಾರೆ. ಮತ್ತು ಇತರೆ ಅದು ಇದು ಅಂತ ಎಲ್ಲ ಸೇರಿ 292 BJP ಬಂದಿದೆ, ಓಕೆನಾ. ಬಟ್ ಕಾಂಗ್ರೆಸ್ನವ್ರದ್ದು ಅವ್ರದ್ದು ಇದೇ ರೀತಿ ಬೇರೆ ಬೇರೆ ಪಕ್ಷಗಳ ಸಪೋರ್ಟ್ ತೊಗೊಂಡು ಅವರು 233ಕ್ಕೆ ಬಂದು ನಿಂತ್ಕೊಂಡಿದ್ದಾರೆ, ಓಕೆನಾ. 233ಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಇನ್ನು ಕೇಸ್ ಏನಾದರೂ ಅದರ್ಸ್ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದವರು ಪ್ರಧಾನಮಂತ್ರಿ ಸ್ಥಾನ ಕೊಡ್ತೀವಿ, ನೀವು ಬನ್ನಿ ಅಂತ ಅವ್ರಿಗೇನಾದ್ರು ಆಫರ್ ಕೊಟ್ಟು ಅವರೇನಾದರೂ ಚೇಂಜಸ್ ಮಾಡಿದ್ರೆ, ಮೈಂಡ್ ಚೇಂಜ್ ಮಾಡಿ ನಾವು ಬೇಡ, ನಮ್ಗೆ ಇಲ್ಲಿ BJPಲಿದ್ದರೆ ನಾವು ಇಲ್ಲಿ ಮುಖ್ಯಮಂತ್ರಿಗಳಾಗಿರ್ಬೇಕಾಗತ್ತೆ. ಈಗ ಚಂದ್ರಬಾಬು ನಾಯ್ಡು ಅವ್ರದ್ದು ಲೋಕಲ್ ಆಂಧ್ರ ಪ್ರದೇಶದ MLA election ಕೂಡ ಇತ್ತು, ಓಕೆನಾ. ನಾನು ರಾಜಕೀಯವಾಗಿ ಮಾತಾಡ್ತಿಲ್ಲ, ಇರೋವಂಥ ವಿಚಾರಗಳನ್ನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ನಿಮಗೆ ಯಾವ ಸರ್ಕಾರ ಬರ್ಬೋದು, ಬರುವ ನಿರೀಕ್ಷೆ ಇದೆ ಅಂತ. ಈಗ ಆಲ್ರೆಡಿ NDAಗೆ ಈಗ ಆಲ್ರೆಡಿ ಬಹುಮತ ಸಿಕ್ಕಿದೆ, ಓಕೆನಾ. ನಿಮಗೆ INDIAಗೆ ಬಹುಮತ ಸಿಕ್ಕಿಲ್ಲ, NDAಗೆ ಅಂದರೆ BJP ಮೈತ್ರಿಕೂಟ ಪಕ್ಷಕ್ಕೆ ಬಹುಮತ ಸಿಕ್ಕಿದೆ. ಇದೇ ಬಹುಮತ ಸಿಗಬೇಕು, ಹೀಗೆ ಸರ್ಕಾರ ಫಾರ್ಮ್ ಮಾಡೇ ಮಾಡ್ತಾರೆ, ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ. ಬಟ್ ಏನಾದರೂ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಆಗಿ ಇವರೇನಾದರೂ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಏನಾದರೂ ನಮಗೇನಾದರೂ ಪ್ರಧಾನಿ ಆಗಬೇಕು, ನಮಗೂ ಒಂದು ಚಾನ್ಸ್ ಕೊಡಿ ಅಂತ ಏನಾದರೂ ಕಾಂಗ್ರೆಸ್ ಪಕ್ಷಕ್ಕೇನಾದರೂ ಸೇರಿಕೊಂಡ್ರು, ಇವ್ರು ಕೊಟ್ಟಿರ್ತಕ್ಕಂಥ BJPಗೆ ಕೊಟ್ಟಿರ್ತಕ್ಕಂಥ ಬೆಂಬಲವನ್ನು ವಾಪಸ್ ತೊಗೊಂಡ್ರು, ಮತ್ತು ಇದು ತೊಗೊಂಡ್ರು ಅಂದರೆ ಅಲ್ಲಿಗೆ 233 ಇದೆ ಕಾಂಗ್ರೆಸ್ಸು, 233 ಪ್ಲಸ್ 30 ಅಂದರೆ 263 ಆಗುತ್ತೆ. 263 ಪ್ಲಸ್ ಇತರೆಯನ್ನ ಇವರು ಇತರೆ ಒಂದು 18 ಸೀಟ್ಗಳನ್ನ ತೊಗೊಂಡು ಯಾರು ಇತರೆ ಅವ್ರನ್ನೂ ತೊಗೊಂಡ್ರೆ 273, 274 ಆಗುತ್ತೆ. ಅಂಥ ಸಾಧ್ಯತೆಗಳಲ್ಲಿ ಮಾತ್ರ ಕಾಂಗ್ರೆಸ್ ಗೆಲ್ಲುವಂಥ ಸಾಧ್ಯತೆ ಇರುತ್ತೆ. ಬಟ್ ಅವರು ಬಹುತೇಕ ಈಗ ಆಲ್ರೆಡಿ ವಿಧಾನಸಭಾ ಚುನಾವಣೆ ಇದ್ದು ಅಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೂಡ ಇರೋದ್ರಿಂದ ಯಾರಿಗೆ, ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರಿಗೆ ಅವರು ಬಹುತೇಕ ಪ್ರಧಾನಮಂತ್ರಿ ಸ್ಥಾನಕ್ಕೆ ಡಿಮ್ಯಾಂಡ್ ಮಾಡೋದು ಡೌಟು. ಯಾವ್ದಾರ ಸಚಿವ ಸ್ಥಾನ ಅವ್ರ ಕಡೆಯವರಿಗೆ ಕೆಲವು ಸಚಿವ ಸ್ಥಾನಗಳನ್ನು ಕೊಡಿಸಿ ಈ ರೀತಿಯಾಗಿ BJPಯವರು ಕರೆಕ್ಟಾಗಿ ಅವ್ರನ್ನ ಮೇಂಟೈನ್ ಮಾಡಿದ್ರು ಅಂದರೆ NDAನೇ ಆಡಳಿತಕ್ಕೆ ಬರುತ್ತೆ, BJP ಮೈತ್ರಿಕೂಟನೇ ಆಡಳಿತಕ್ಕೆ ಬರುತ್ತೆ. NDA ಏನು ಅವರ ಪ್ರಣಾಳಿಕೆಯಲ್ಲಿ ಸಾಕಷ್ಟು ಯೋಜನೆಗಳನ್ನು ಘೋಷಣೆ ಮಾಡಿದರು, ಅವನ್ನೇ ಮುಂದುವರಿಸುವಂಥ ಸಾಧ್ಯತೆ ಬಹುತೇಕ ಇದೆ. ರಾಜಕೀಯದಲ್ಲಿ ಯಾವುದು ಹೇಳಕ್ಕೆ ಬರಲ್ಲ.
ರಾತ್ರೋರಾತ್ರಿ ಅವ್ನಿಗೆ ನಾನು ಪ್ರಧಾನಿ ಆಗಬೇಕು ಅಂತ ಆಸೆ ಬಂತು ಅಂದಾಗ ಸಹಜವಾಗಿ ಆಸೆ ಇದ್ದೇ ಇರುತ್ತೆ. ರಾಜಕಾರಣಿಗಳು ಯಾವ ಟೈಮಲ್ಲಿ ಹೇಗೆ ತಿರುಗ್ತಾರೆ ಹೇಳೋಕ್ಕೆ ಆಗಲ್ಲ, ಓಕೆನಾ? ಇನ್ ಕೇಸ್ ಅದು ಆ ಥರ ಸಿಚುವೇಶನ್ ಬಂದರೆ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಅಧಿಕಾರಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ. ಈಗ ಏನಾಗ್ಬಿಟ್ಟಿದೆ ಅಂದರೆ ಈ ರೀತಿ ಗೊಂದಲಗಳು ಆಗಬಾರ್ದು. ಯಾವುದೇ ಒಂದು ಪಕ್ಷ ಆದರೂ ಕೂಡ ಒಂದು ಫರ್ಮ್ ಗೌರ್ಮೆಂಟ್ ಬರಬೇಕು. ಆ್ಯಕ್ಚುಲಿ ನಾವು ಹೇಳಬೇಕು ಅಂದರೆ ಈಗ ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಅವರ ಅವ್ರದ್ದೇ ಆದ ಸ್ವಂತ ಒಂದು ಯೋಜನೆಗಳನ್ನು ಜಾರಿಗೆ ತರಬೇಕು ಅಂದರೆ ಅವರೇ ಸ್ವತಂತ್ರವಾಗಿ ಯಾವುದೇ ಒಂದು ಪಕ್ಷ ಆಡಳಿತಕ್ಕೆ ಬರಬೇಕು. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದರೆ 2019ರಲ್ಲಿ 303 ಸೀಟ್ಗಳು, ಮೆಜಾರಿಟಿ ಬೇಕಾಗಿರೋದು 272. 272 ಯಾವ ಪಕ್ಷ ತೊಗೊಳುತ್ತೋ ಇಂಡಿವಿಜುವಲಾಗಿ ಬರೀ BJPನೇ 303 ಸೀಟ್ಗಳನ್ನು 2019ರಲ್ಲಿ ತೊಗೊಂಡಿತ್ತು. NDA alliance ಜೊತೆಗೆ 353 ಸೀಟ್ ತೊಗೊಂಡಿತ್ತು, ಓಕೆನಾ? ಬಟ್ ಎಕ್ಸಿಟ್ ಪೋಲ್ಗಳು ನಾವೇನು ನಿರೀಕ್ಷೆ ಮಾಡಿದ್ವಿ, ಎಕ್ಸಿಟ್ ಪೋಲ್ಗಳು ಬಹುತೇಕ ಸರಿ ಆಗ್ತವೆ ಅಂತಲೂ ಕೂಡ ನಂಬಿದ್ವಿ. ಬಟ್ ಎಕ್ಸಿಟ್ ಪೋಲ್ಗಳಲ್ಲಿ ಪ್ರತಿ ಪಕ್ಷವೂ ಕೂಡ 350ಕ್ಕಿಂತ ಹೆಚ್ಚು ಸ್ಥಾನಗಳನ್ನು NDA ತೊಗೊಳುತ್ತೆ, BJPನೇ 300 ಮೇಲೆ ತೊಗೊಳುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ BJPನೇ 243ಕ್ಕೆ ಸ್ಟ್ಯಾಂಡ್ ಆಗಬೇಕಾಯಿತು, 243, 44ಕ್ಕೆ ಸ್ಟ್ಯಾಂಡ್ ಆಗಬೇಕಾಯಿತು. 272 BJP ತೊಗೊಂಡಿದ್ದರೆ ಬೇರೆಯವರ ಬೆಂಬಲವನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ, ಸ್ವತಂತ್ರವಾಗಿ BJP ತನ್ನ ಅಧಿಕಾರಕ್ಕೆ ಬರ್ಬೋದಾಗಿತ್ತು, ಓಕೆನಾ? ಬಟ್ ಎನಿವೇ, ಯಾವುದೇ ಪಕ್ಷ ಆಗಲಿ ತಾವು ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿ, ಜನರಿಗೆ, ಮಧ್ಯಮ ವರ್ಗದವರಿಗೆ, ಗ್ರೌಂಡ್ ಲೆವೆಲ್ನಾಗಿರೋರಿಗೆ ಸಾಕಷ್ಟು ಅನುಕೂಲತೆ ಆಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಟ್ ಯಾವುದೇ ಈಗ ಮಹಾಲಕ್ಷ್ಮಿ ಯೋಜನೆಗೆ ನಿಮ್ಗೆ ಹೇಳಬೇಕು ಅಂದರೆ ಸದ್ಯಕ್ಕೆ ಆ ಮಹಾಲಕ್ಷ್ಮಿ ಯೋಜನೆ ಬರೋದು ಕಷ್ಟ ಇದೆ. ಈಗ ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ NDAಗಿರುವಂತಹ ಅಪಾರ್ಚುನಿಟಿ ಜಾಸ್ತಿ ಇದೆ NDA government form ಮಾಡಲಿಕ್ಕೆ. INDIAಗೆ ಭಾಳ ಕಷ್ಟ ಇದೆ. ಅವ್ರನ್ನ ಎಳ್ಕೊಂಬಂದು, ಅವರು ಎಳ್ಕೊಂಬಂದರೂ ಕೂಡ ಇವ್ರಿಗೆ ಸಾಕಾಗಲ್ಲ, ಅದ್ರ ಜೊತೆ ಬೇರೆ ಬೇರೆಯವ್ರನ್ನೂ ಕೂಡ ಸೇರಿಸ್ಕೊಬೇಕಾಗತ್ತೆ. ಇದನ್ನೆಲ್ಲ ಒಗ್ಗೂಡಿಸಿ ಮಾಡಲಿಕ್ಕೆ ಭಾಳ ಕಷ್ಟ ಇದೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ. Thank you guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಧನ್ಯವಾದಗಳು.